ಗರ್ವ ಪಡಬೇಕಾದದ್ದು ನಾಡು ನುಡಿ ನೆಲ ಮತ್ತೆ ಜಲಕ್ಕೆ. ಭಕ್ತಿಯಲ್ಲಿರ್ತಕ್ಕಂಥ ನಶೆ ಎಲ್ಲದಕ್ಕಿಂತ ಉತ್ತಮವಾದ ನಶೆ. ಹೊಸ ಚಿಗುರು ಹಳೆಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿದ ನಮ್ಮ ಕವಿಗಳು. ಓಂ ನಮ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೂ. ನೋಡಿ, ಜೀವನವನ್ನು ಒಂದು ಉತ್ಸವವಾಗಿ ಮಾಡ್ಕೋಬೇಕು, ಅದೇ ಮುಖ್ಯವಾದದ್ದು. ನಮ್ಮ ಹಿಂದಿನವರು ಅದಕ್ಕೆ ಎಷ್ಟೊಂದು ಹಬ್ಬ ಹರಿದಿನಗಳನ್ನ ಹುಟ್ಟಾಕೊಂಡಿದ್ದಾರೆ. ನಮ್ಮ ಭಾರತದಲ್ಲಿರೋ ಅಷ್ಟು ಹಬ್ಬ ಹರಿದಿನಗಳು ಪ್ರಪಂಚದಲ್ಲಿ ಎಲ್ಲೂ ನೋಡೋಕ್ಕೆ ಸಿಗೋದಿಲ್ಲ. ಭಾರತಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದೇನು ಆಧ್ಯಾತ್ಮ ವಿದ್ಯೆ, ಅದು ನಮ್ಮಲ್ಲಿ ಇಲ್ಲಿ ಬೆಳೆದು ಬಂದಿದೆ. ಹಬ್ಬ ಹರಿದಿನಗಳು ನಮ್ಮಲ್ಲಿದೆಯಲ್ಲ, ಇಷ್ಟು ಒಂದು ಅಮೋಘವಾಗಿ ಹಬ್ಬ ಹರಿದಿನಗಳನ್ನ ನಾವು ಆಚರಿಸ್ತೀವಿ, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗ್ಬೇಕು. ಈಗ ಬಂದ ತಕ್ಷಣ ನಾವು ನೋಡಿದ್ರೆ ನೋಡಿ, ಇಲ್ಲಿ ಆ ಹಳ್ಳಿಯಲ್ಲಿ ಹೇಗೆ ಭತ್ತವನ್ನು ಇಟ್ಟು ಮರವನ್ನು ಇಟ್ಟು ಇದೆಲ್ಲ ಮಾಡ್ತಿದ್ದೀವಿ, ಇದೆಲ್ಲ ಹಾಗೇ ಇಟ್ಟಿದ್ದೀವಿ ನೋಡಿ. ಈ ದೊಡ್ಡ ಪಟ್ಟಣದಲ್ಲಿರೋರಿಗೆ ಇದರ ಅನುಭವ ಇರೋದಿಲ್ಲ. ನಮ್ಮ ಮಕ್ಕಳಿಗೆ ಈ ಹಳ್ಳಿಯ ಅನುಭವವನ್ನು ಕೊಡಬೇಕಾಗಿದ್ದು ನಮಗೆಲ್ಲ ಕರ್ತವ್ಯವಾಗಿದೆ. ಯಾಕೆ? ಅವರಿಗೆ ನಮ್ಮ ಮೂಲದಿಂದ ಪರಿಚಯ ಉಂಟಾಗತ್ತೆ, ನಮ್ಮ ದೇಶದ ಬಗ್ಗೆ ಸ್ವಾಭಿಮಾನ ಬರ್ತದೆ, ನಾಡು ನುಡಿ ನೆಲ ಜಲದ ಬಗ್ಗೆ ನಮಗೆ ಗರ್ವ ಇರಬೇಕು. ನಾವೇನು ಮಾಡ್ತೀವಿ, ಸುಮ್ಮನೆ ಬೇಡದಕ್ಕೆಲ್ಲ ಗರ್ವ ಪಡ್ತೀವಿ. ಗರ್ವ ಪಡಬೇಕಾದದ್ದು ನಾಡು ನುಡಿ ನೆಲ ಮತ್ತು ಜಲಕ್ಕೆ. ನಾನಿಷ್ಟು ದುಡ್ಡು ಸಂಪಾದಿಸಿದೆ, ನಾನು ಇಷ್ಟು ಓದಿದ್ದೀನಿ, ನನಗೆ ಇಷ್ಟೊಂದು ಹೆಮ್ಮೆ ಬಂದಿದೆ, ಈ ಥರ ಇವೆಲ್ಲ ಚಿಕ್ಕದು. ಈ ಚಿಕ್ಕ ಗರ್ವದಲ್ಲಿ ಸುಖ ಇರೋದಿಲ್ಲ. ನಮ್ಮ ಶಾಸ್ತ್ರಗಳೇನು ಹೇಳ್ತಾರೆ, ನಾಲ್ಪೇ ಸುಖಮಸ್ತಿ ಯೋ ವೈ ಭೂಮಾ ತತ್ ಸುಖಂ. ಚಿಕ್ಕ ಚಿಕ್ಕದ್ರಲ್ಲೆಲ್ಲ ಸುಖ ಪಡೆಯೋಕ್ಕೆ ಹೋಗ್ಬೇಡ, ದೊಡ್ಡದಾಗಿ ಯಾವುದು ಅದರಲ್ಲಿ ಸುಖ ಬರ್ತದೆ, ಅದಕ್ಕೆ ನೀನು ಹುಡುಕು ಅಂತಾರೆ. ಯಾವುದು ಮಹತ್ತರವಾಗಿದೆಯೋ ಅದಕ್ಕೆ ಮುಂದುವರಿ ಅಂತ ಹೇಳ್ತಾ ಬಂದಿದ್ದಾರೆ ನೋಡಿ. ಅದಕ್ಕೆ ಈ ಡ್ರಗ್ಸ್ ಅನ್ನೋದೆಲ್ಲ ಏನು, ಅದು ಏನು ನಿಮಗೆ ಸುಖ ಕೊಡ್ತದಪ್ಪ? ಯಾಕೆ ನಾವು ಈ ಪಂಚೇಂದ್ರಿಯದಿಂದ ಅನುಭವಿಸ್ತಕ್ಕಂಥ ಸುಖ ನಮ್ಗೆ ಅದು ಏನಂತ ಸರಿಯಿಲ್ಲ ಅಂತ ಅನ್ನಿಸ್ದಾಗ, ನೀರಸವಾದಾಗ ಅದಕ್ಕಿಂತ ಏನೋ ಒಂದು ಹೆಚ್ಚು ಸುಖಕ್ಕೋಸ್ಕರ ಈ ಮಾದಕ ದ್ರವ್ಯದ ಕಡೆ ಹೋಗ್ತೀವಿ. ಆದರೆ ನಾನು ಹೇಳ್ತೀನಿ, ಧ್ಯಾನ ಮಾಡಿ ಭಜನೆ ಮಾಡಿ ಇದರಲ್ಲಿ ಒಂದು ನಶೆ ಹೇರ್ತದಲ್ಲ, ಅದು ಇಳಿಯೋದೇ ಇಲ್ಲ. ಅದು ಭಕ್ತಿಯಲ್ಲಿರ್ತಕ್ಕಂಥ ನಶೆ ಎಲ್ಲದಕ್ಕಿಂತ ಉತ್ತಮವಾದ ನಶೆ.
ಈಗೆಲ್ಲ ಕಡೆ ಭಜನ್ ಕ್ಲಬ್ಬಿಂಗ್ ಶುರು ಆಗ್ಬಿಟ್ಟಿದೆ. ಯಾಕೆ ಜನಗಳಿಗೆ ಇವಾಗ ಹತ್ತಿದೆ ಅದರದ್ದು. ಯುವಕರಿಗೆ ಭಜನೆ ಮಾಡೋದ್ರಿಂದ ಎಷ್ಟು ಆನಂದ ಸಿಗತ್ತೆ, ಸತ್ಸಂಗ ಮಾಡೋದ್ರಿಂದ ಎಷ್ಟು ಖುಷಿ ಸಿಗತ್ತೆ. ಹಾಗೆ ಧ್ಯಾನ ಕ್ರಿಯೆಗಳು ಮಾಡೋದ್ರಿಂದ ನಾವು ಯಾವುದೇ ಹರಸಿ ಎಲ್ಲ ಕಡೆ ತಿರುಗ್ತೀವೋ ಆ ಆ ವಸ್ತು ನಮಗೆ ಸಿಗತ್ತೆ ಅನ್ನೋದು ಮನದಟ್ಟಾಗಿದೆ. ಅದಕ್ಕೆ ಈಗ ಇಲ್ಲೆಲ್ಲರೂ ಪ್ರತಿಜ್ಞೆ ಮಾಡ್ಕೊಂಡು ಹೋಗು, ಬೇರೆ ಯಾರಾದರೂ ಈ ಥರ ಮಾದಕ ದ್ರವ್ಯಗಳನ್ನ ಸೇವನೆ ಮಾಡ್ತಿದ್ದಾಗ ಅವ್ರನ್ನೂ ನಿಲ್ಲಿಸ್ಬೇಕು, ನೀವು ಆ ಕಡೆ ಮುಟ್ಟಕ್ಕೆ ಹೋಗ್ಕೂಡ್ದು. ಈ ಥರ ಒಂದು ಪ್ರತಿಜ್ಞೆಯನ್ನು ನಾವೆಲ್ಲ ಮಾಡ್ಕೋಬೇಕು. ಯಾಕೆ ನಾವು ಯಾವ ಪ್ರತಿಜ್ಞೆ ಮಾಡ್ತೀವೋ ತನ್ನಷ್ಟಕ್ಕೆ ತಾನೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತದೆ, ಅದು ಅದು ಹಾಗೇ ನಡ್ಕೊಂಡು ಹೋಗತ್ತೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿದ ನಮ್ಮ ಕವಿಗಳು. ಹಾಗೆ ಜೀವನದಲ್ಲಿ ಹೊಸತು ಹಳತು ಎರಡನ್ನೂ ಸೇರಿಸ್ಕೊಂಡು ಹೋಗ್ಬೇಕು. ನೀವು ಹೊಸದಾಗಿ ಒಂದು ಬಂದಿರತಕ್ಕಂಥ ಒಂದು ರೀಲ್ ನೀವು ನೋಡಿದಿರೋ ಏನೋ, ಕಾಗೆಗಳಿಗೆ ಇಂಟೆಲಿಜೆನ್ಸ್ ಮ್ಯಾಕ್ಸಿಮಮ್ ಇದೆಯಂತೆ. ಕಾಗೆಗಳು ಅಂದರೆ ಒಂದು ಕಾಗೆ ಮೇಲ್ ಕೂತಿರ್ತಲ್ಲ, ಆ ಕಾಗೆ ಗೊತ್ತಾಗ್ತದೆ ನೀವು ಮನೆಯೊಳಗೆ ಏನು ಮಾಡ್ತಾ ಇದ್ದೀರಿ ಅಂತ. ಇದು ವೈಜ್ಞಾನಿಕರು ಇದನ್ನ ಕಂಡು ಹಿಡಿದಿದ್ದಾರೆ. ಮತ್ತೆ ಕಾಗೆ ಜ್ಞಾಪಕ ಇಟ್ಕೊಳ್ಳುತ್ತಂತೆ, ಆ ತಲೆತಲಾಂತರದಿಂದ ಆ ಮೆಮೊರಿನ ಪಾಸ್ ಮಾಡುತ್ತಂತೆ. ನೀವು ಯಾವುದಾದ್ರೂ ಒಂದು ಕಾಗೆಗೆ ಇವತ್ತು ಕಲ್ಲು ಹೊಡೆದ್ರೆ ಆ ಕಾಗೆಗೆ ಆ ಜ್ಞಾಪಕ ಇರ್ತದೆ, ಇವನು ಕಲ್ಲು ಹೊಡೆದಿದ್ದಾನೆ. ಆಮೇಲೆ ಅದು ಬಿಡೋದಿಲ್ಲಂತೆ, ಎಷ್ಟು ಅದಕ್ಕೆ ಮರ್ಯಾದರೂ ಅದಕ್ಕೆಲ್ಲದಕ್ಕೂ ಅದು ಟ್ರಾನ್ಸ್ಫರ್ ಮಾಡುತ್ತಂತೆ. ನೋಡಿ, ನಮ್ಮಲ್ಲಿ ಹಿಂದಿನವರು ಎಷ್ಟು ಇದ್ರನ್ನೆಲ್ಲ ತಿಳ್ಕೊಂಡಿದ್ದಾರೆ. ಯೋಗ ವಸಿಷ್ಠದಲ್ಲಿ ಕಾಕಭೂಷಂಡಿ ಅಂತ ಒಬ್ಬರು ಋಷಿನೇ ಇದ್ದಾರೆ. ಅವ್ರು ಹೇಳ್ತಾರೆ, ಸಾವಿರಾರು ವರ್ಷಗಳಿಂದ ನಾನು ಎಲ್ಲವನ್ನೂ ನೋಡ್ತಾ ಬಂದಿದ್ದೀನಿ ಅಂತ. ಹಾಗೆ ನಮ್ಮಲ್ಲಿ ಶ್ರಾದ್ದ ಮಾಡಬೇಕಾದ್ರೆ ಒಂದಷ್ಟು ಅನ್ನ ಕಾಗೆಗೆ ಅನ್ನ ಇಡೋದಿದೆ. ಇದು ಪಶು ಯಜ್ಞ ಅಂತ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡಬೇಕಾದ ಸ್ವಲ್ಪ ಊಟವನ್ನು, ಅನ್ನವನ್ನು ಪಶು ಪಕ್ಷಿಗಳಿಗೋಸ್ಕರ ಇಡೋದು ಅಂತ. ಊಟ ಮಾಡೋಕ್ಕಿಂತ ಮುಂಚೆ ಆ ಕಾಗೆ ಬಂದು ಅದನ್ನು ತಗೊಂಡು ತಿನ್ಕೊಂಡು ಹೋಗುತ್ತೆ, ಅಲ್ಲಿಂದ ಹರಸುತ್ತಂಥದ್ದು. ಇದು ವೈಜ್ಞಾನಿಕವಾಗಿ ಅವರು ಇವಾಗ ಕಂಡುಹಿಡಿದಿದ್ದಾರೆ. ಆ ಕಾಗೆಯ ಮನಸ್ಸಿನಲ್ಲಿ ಅದು ಚಿಕ್ಕ ಬ್ರೈನ್ ಆದರೂ ಸೂಪರ್ ಕಂಪ್ಯೂಟರ್ ಥರ ಕೆಲಸ ಮಾಡುತ್ತೆ ಅಂತ ಇವತ್ತು ಕಂಡುಹಿಡಿದಿದ್ದಾರೆ ಅದನ್ನು ಕಾಗೆಗಳು. ಹೀಗಿರ್ಬೇಕಾದ್ರೆ ನಮ್ಮ ಪ್ರಪಂಚದಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು ಎಷ್ಟೋ ಇದೆ. ಈ ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ನಮ್ಮ ಹಿಂದಿನ ಸಂಸ್ಕೃತಿಯನ್ನು ನೋಡ್ತಾ ಬಂದಾಗ ಆಶ್ಚರ್ಯ ಉಂಟಾಗತ್ತೆ ನಮಗೆ. ಹಾಗೆ ನಾವೆಲ್ಲ ಕೇಳಿದ್ದೀವಿ, ಸೊ ಸೋಮನಾಥ್ ಲಿಂಗ, ಸೌರಾಷ್ಟ್ರದಲ್ಲಿ ಸೋಮನಾಥ ಜ್ಯೋತಿರ್ಲಿಂಗದಲ್ಲಿ ಮೊದಲನೇ ಲಿಂಗ.
ಆ ಲಿಂಗ ತೂರಾಡ್ತಿತ್ತು ಅಂತ ಕೇಳಿದ್ದೀವಿ. ಇವಾಗ ಒಂದು ಸಾವಿರ ವರ್ಷದ ಹಿಂದೆ ಮಹಮ್ಮದ್ ಗಜ್ನಿ ಬಂದು ಅದನ್ನು ಒಡೆದಾಕಿದ್ದು. ಆಗೇನಾಗಿದೆ ಗೊತ್ತಾ, ಆ ಒಡೆದಾಕಿದಾಗ ಆ ಅಂಶಗಳನ್ನು ಕೆಲವರು ತಮ್ಮ ಅಂಗವಸ್ತ್ರದಲ್ಲಿ ಕಟ್ಕೊಂಡು ದಕ್ಷಿಣ ಭಾರತಕ್ಕೆ ಬಂದ್ಬಿಟ್ಟಿದ್ರು ಅಗ್ನಿಹೋತ್ರಿಗಳು. ಅವರು ಅದನ್ನು ಒಂದು ಸಾವಿರ ವರ್ಷದಿಂದ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಬಂದಿದ್ರು. ಈಗ ಹೋದ ವರ್ಷ ಅವರು ಇಪ್ಪತ್ನಾಲ್ಕು ಮುಗಿದ ಕೂಡಲೇ ಅದನ್ನು ತಂದು ನಮಗೆ ಇಲ್ಲಿ ಕೊಟ್ಟಿದ್ದಾರೆ ಬೆಂಗಳೂರಿಗೆ. ಹೋದ ಜನವರಿನಲ್ಲಿ ತಂದು ಕೊಟ್ಟರು ಅವರು, ಇದೇ ತಿಂಗಳಲ್ಲಿ. ಅವರಿಗೆ ನೂರು ವರ್ಷದ ಹಿಂದೆ ಹೇಳಿದ್ರಂತೆ ಕಾಂಚಿಯ ದೊಡ್ಡ ಶಂಕರಾಚಾರ್ಯರು, ನೂರು ವರ್ಷದ ತನಕ ಇದನ್ನು ನೀವು ಗುಪ್ತವಾಗಿಡಿ, ಭಾರತ ಸ್ವತಂತ್ರವಾಗತ್ತೆ, ರಾಮ ಮಂದಿರ ನಿರ್ಮಾಣವಾಗತ್ತೆ, ಅದಾದ ಮೇಲೆ ಈ ಥರ ಬೆಂಗಳೂರಿನಲ್ಲಿ ಒಬ್ರು ಇರ್ತಾರೆ, ಶಂಕರ ಅನ್ನೋ ಹೆಸರಿನವರೇ ಇರ್ತಾರೆ ಒಬ್ಬರು ಸಂತರು, ಅವರಲ್ಲಿ ತಗೊಂಡೋಗಿ ನೀವು ಇಲ್ಲಿ ಕೊಡಬೇಕು ಅಂತ ಹೇಳಿದ್ರಂತೆ ನೂರು ವರ್ಷದ ಹಿಂದೆ. ಅವರು ಆ ಸಮಯಕ್ಕೆ ಕಾಯ್ತಾ ಇದ್ದು ಅದನ್ನು ತಂದು ಕೊಟ್ಟಿದ್ದಾರೆ. ನಮ್ಮಲ್ಲಿ ನಾವು ಅನ್ಕೋತಿದ್ದು ಒಂದು ಜ್ಯೋತಿರ್ಲಿಂಗ ತಮಿಳ್ನಾಡಿನಲ್ಲಿದೆ, ಮಲ್ಲಿಕಾರ್ಜುನ ತೆಲಂಗಾಣನಲ್ಲಿದೆ, ಎಲ್ಲ ಕ್ಷೇತ್ರದಲ್ಲೂ ಜ್ಯೋತಿರ್ಲಿಂಗ ಇದೆ. Karnataka ದಲ್ಲಿ ಹೆಚ್ಚು ಶಿವನ ಆರಾಧನೆ ಮಾಡಿದ್ರು ಇಲ್ಲಿ ಇಲ್ವಲ್ಲ ಅಂತ. ಈಗ ತನ್ನಷ್ಟು ಕಾನೇ ಸೋಮನಾಥ್ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಬೆಂಗಳೂರಿಗೆ. ಆದ್ರಿಂದ ನಮ್ಮ ಬೆಂಗಳೂರಿನ ಹೆಮ್ಮೆ ನೋಡಿ, ಇಲ್ಲಿ ನಮ್ಮಲ್ಲಿ ಆ ಜ್ಯೋತಿರ್ಲಿಂಗದ ಹನ್ನೊಂದು ಬಾಣ ನಮ್ಮಲ್ಲಿ ಇವಾಗ ಇವತ್ತಿದೆ. ಇಲ್ಲಿ ಆಗಲೇ ಅವರು ತೋರಿಸ್ತಲೂ ಇದ್ದಾರೆ. ಇದರಲ್ಲಿ ಏನು ಗುರುತ್ವಾಕರ್ಷಣೆ ಇದೆ ಅಂತಂದರೆ ಆಶ್ಚರ್ಯ ಬಿಡ್ಬೇಕು ನಾವು. ಮತ್ತು ನಮ್ಮ ಈ ಜಿಯೋಲಾಜಿಸ್ಟ್ ಎಲ್ಲ ಬಂದು ಅದನ್ನು ಚೆಕ್ ಮಾಡಿ ನೋಡಿ ಹೇಳಿದ್ರು, ಇನ್ ಇದು ನಮ್ಮ ಈ ಪೃಥ್ವಿದೇ ಅಲ್ಲ ಅಂತಂತಾರೆ ಅವ್ರು, ಇದು ಬೇರೆ ಎಲ್ಲಿಂದನೂ ಬಂದಿದೆ, ಈ ಥರ ಒಂದು ಶಿಲೆಯನ್ನು ನಾವು ನೋಡೇ ಇಲ್ಲ, ಈ ಪೃಥ್ವಿದೇ ಅಲ್ಲ ಅಂತಂದು ಅವರು ಹೇಳಿ ಬರೆದು ಕೊಟ್ಟಿದ್ದಾರೆ ಅವರು. ಯಾಕೆ ಇದರಲ್ಲಿ ಅಯನ್ ಪಿ ಕಂಟೆಂಟ್ ಇಲ್ಲವೇ ಇಲ್ಲ, ಆದರೂ ಚುಂಬಕ ಶಕ್ತಿ ಇದರಲ್ಲಿದೆ, ಆಕರ್ಷಕ ಶಕ್ತಿ ಇದರಲ್ಲಿದೆಯಲ್ಲ, ಈ ದೊಡ್ಡ ವಿಷಯ ಅಂತ ಅವರೆಲ್ಲ ಬೆರಗಾದರು ಕಂಡು. ನಾವು ಯಾಕೆ ಹೇಳಕ್ಕೆ ಬಂತು ಅಂತಂದರೆ, ನಮ್ಮ ಜೀವನದಲ್ಲಿ ಈ ಹಳೆಯ ಏನು ಸಂಪ್ರದಾಯ ಇದೆ, ಇದೆ ಪದ್ಧತಿಗಳಿದೆ, ಇದನ್ನು ಒಳಗೂಡಿಸ್ಕೊಂಡು ಹೊಸದಾದ ವೈಜ್ಞಾನಿಕ ದೃಷ್ಟಿಕೋನವನ್ನು ಇಡಬೇಕು. ನಮ್ಮ ಮನಸ್ಸಿಗೆ ಯಾವಾಗಲೂ ಹೊಸದು ಬೇಕು, ಲೇಟೆಸ್ಟ್ ಏನು ಅಂತ ನೋಡ್ತೇವೆ. ಏನೋ ಏನು ಲೇಟೆಸ್ಟ್ ಮಾಡೆಲ್ ಯಾವುದು ಫೋನ್ ಬಂದಿದೆ, ಲೇಟೆಸ್ಟ್ ಮಾಡೆಲ್ ಕಾರ್ ಯಾರ ಹತ್ರ ಇದೆ, ಇದ್ರ ಬಗ್ಗೆ ಹೆಮ್ಮೆ ಪಟ್ಕೋತೇವೆ. ಹಾಗೆ ನಮ್ಮ ಹೃದಯ ಏನು ಬಯಸ್ತದೆ, ಹಳೆದನ್ನು. ಇವನು ನಮ್ಮ ಹಳೇ ಗೆಳೆಯ ಅಂತ ಹೆಮ್ಮೆ ಪಡ್ತೀವಿ ಹೊತ್ತು ಇವನು ಹೊಸ ಗೆಳೆಯ ಅಂತ ಅನ್ನೋದಿಲ್ಲ ನಾವು. ಹೊಸ ಗೆಳೆಯ ಹಳೆ ಗಾಡಿಗೆ ಯಾರೂ ಇದು ಮಾಡೋದಿಲ್ಲ. ಸಂಕ್ರಾಂತಿಯಲ್ಲಿ ಏನು ಹೇಳ್ತೀವಿ ನಾವು, ಎಳ್ಳು ಬೆಲ್ಲವ ತಿಂದು ಒಳ್ಳೆ ಮಾತಾಡಿಗೆ ಅಂತ.
ಒಳ್ಳೆ ಮಾತಾಡಬೇಕು. ಮಾತಿನಿಂ ನೆಗೆನುಡಿಯು, ಮಾತಿನಿಂ ಹೆಗೆ ಹೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯ ಸರ್ವಜ್ಞಾನ. ಸೊ ದಿನಾ ಸ್ವಲ್ಪ ಹೊತ್ತು ಧ್ಯಾನ ಮಾಡಬೇಕು. ಮೊದಲೆಲ್ಲ ಹೋಗ್ತಿದ್ದಾಗ ನಾವು ಒಂದು ನಲವತ್ತು ವರ್ಷದ ಹಿಂದೆ ಮೆಡಿಟೇಷನ್ ಅಂದ್ರೆ ಇವರೆಲ್ಲ ಯಾರೋ ಗೊಡ್ಡು ಅಭ್ಯಾಸ ಮಾಡ್ತಕ್ಕಂಥ ಯಾರೋ ಸಾಧು ಸಂತರದು ಕೆಲಸ ನಮ್ದಲ್ಲ ಅಂತ ಜನ ಅಂದ್ಕೊಳ್ಳೋರು. ಇವತ್ತು ಇಡೀ ಪ್ರಪಂಚ ಧ್ಯಾನದ ಪ್ರಮುಖತೆಯನ್ನು ಕಂಡುಕೊಂಡಿದೆ. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಥರ ಅಂದ್ಕೊಂಡು ನಾವು ಕೂತಿರ್ಕೂಡ್ದು. ನಮ್ಮಲ್ಲಿ ಪ್ರತಿಯೊಬ್ಬರು ಧ್ಯಾನ ಮಾಡಿದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ ಐದರಷ್ಟು ಹೆಚ್ಚಾಗತ್ತಂತೆ. ಅದರಿಂದ five times immune system gets boosted by meditation. ಇನ್ನೂ ತುಂಬ ಬೆನಿಫಿಟ್ಸ್ ಇದೆ, ಹಂಡ್ರೆಡ್ ಬೆನಿಫಿಟ್ಸ್ ಇದೆ. ಅದೆಲ್ಲ ನೋಡಿನೇ ಇವಾಗೆಲ್ಲ ಅಷ್ಟೊಂದು ದೇಶದವರು ಮೆಡಿಟೇಷನ್ನ ಅಳವಡಿಸ್ಕೊಂಡಿದ್ದಾರೆ. ಸೊ ಎಲ್ಲರೂ ಮಾಡ್ತೀರಾ? ಈ ಆ್ಯಪ್ ಇದೆ ನೋಡಿ, ನಮ್ಮದಿದೆ ಒಂದು ಸತ್ವ ಆ್ಯಪ್ ಒಂದಿದೆ, ಇನ್ನೊಂದು ಆರ್ಟ್ ಆಫ್ ಲಿವಿಂಗ್ ಆ್ಯಪ್, ಇವೆಲ್ಲ ಇದೆ. ಅದರಲ್ಲಿ ನೀವು ಸುಮ್ಮನೆ ಫ್ರೀ ಆ್ಯಪ್ ಅದು ಆನ್ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಹಾಕ್ಕೊಂಬಿಟ್ಟು ಬರೀ ಈಸಿಯಾಗಿ ಮೆಡಿಟೇಷನ್ಗೆ ಹೋಗ್ಬೋದು. ಈ ಥರ ದಿನ ಒಂದು ಹತ್ತು ಹದಿನೈದು ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷ ಮಾಡ್ಕೋತಾ ಬನ್ನಿರಿ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಈ ಡ್ರಗ್ಸ್ಗೆಲ್ಲ ಇದೇ ದೊಡ್ಡ ಒಂದು ಇದು. ಧ್ಯಾನ ಮಾಡಿದವ್ರು ತನ್ನಷ್ಟು ತಾನೇ ಬಿಟ್ಬಿಡ್ತಾರೆ ಎಲ್ಲ ಡ್ರಗ್ಸ್ ಎಲ್ಲ, ಹ್ಞೂ ಆ ಕಡೆನೇ ಹೋಗೋದಿಲ್ಲ. ಆಯ್ತಲ್ಲ?
ಜೈ ಗುರುದೇವ್.
ಹಾಂ
ಗುರುದೇವ್, ನಾ ಕನ್ನಡದಲ್ಲಿ ಒಂದು ಪ್ರಶ್ನೆ ಕೇಳಬೇಕು.
ಹಾಂ ಕೇಳಿಪ್ಪ.
ಗುರುಜಿ, ನಾವು ಧ್ಯಾನ ಯಾವಾಗೂ ಮಾಡ್ತಾ ಇರ್ತೀವಿ ಪ್ರತಿದಿನ, ಬಟ್ ಒಂದು ಸಮಸ್ಯೆ ಅಂದರೆ ಅದು ಏಕಾಗ್ರತೆಗೆ ಇದು ಬರೋದಿಲ್ಲ. ಅಂದರೆ ಮೈಂಡ್ ಯಾವಾಗೂ ಬೇರೆ ಬೇರೆ ಥರ ಇದಾಗ್ತಿರ್ತದೆ.
ನೋಡಪ್ಪ, ಧ್ಯಾನ ಏಕಾಗ್ರತೆ ಅಲ್ಲ ಮಗು, ಏಕಾಗ್ರತೆ ಧ್ಯಾನದ ಪ್ರತಿಫಲ. ಧ್ಯಾನ ಇವತ್ತು ಮಾಡಿದ ಆಯ್ತೋ ಇಲ್ಲ ಇವಾಗ ಆಯ್ತ ತಾನೆ? ಹಾಗೆ ಧ್ಯಾನ ಅಂತ ಕೂತ್ಕೊಂಡು ಅದನ್ನ ಕಲ್ತ್ಕೊಂಡು ಮಾಡ್ರಿ. ಆ ಶಿಕ್ಷಕರು ಅವ್ರ ಹತ್ರ ಹೋಗ್ರಿ, ಒಂದು ಎರಡು ದಿನ ಮೂರು ದಿನದಲ್ಲಿ ಹೇಳ್ಕೊಡ್ತಾರೆ ಚೆನ್ನಾಗಿ ಹೆಂಗೆ ಮಾಡೋದು. ಏರ್ ಪೊಲ್ಯೂಷನ್ ತುಂಬ ಜಾಸ್ತಿ ಆಗಿದೆ ಎಲ್ಲ ಕಡೆ. ಇವಾಗ ಡೆಲ್ಲಿನಲ್ಲೆಲ್ಲ ಆಗ್ತಾ ಇರೋದು, ಬಾಪ್ರೆ ಅಂತ ಕೇಳಿದ್ರೇನೆ ನನಗೆ ಇದಾಗತ್ತೇನೋ ಇದಾಗತ್ತೆ. ಅಲ್ಲಿ ಒಂದ್ಸಲ ಡೆಲ್ಲಿಗೆ ಹೋಗಿ ಬಂದರೆ ಉಸಿರು ಕಟ್ಟೋಂಗಾಗ್ಬಿಡ್ತು. ಏರ್ ಕ್ವಾಲಿಟಿ ಅಂತ ಅಷ್ಟು ಕೆಟ್ಟು ಹೋಗಿದೆ. ಅದನ್ನು ಏರ್ ಕ್ವಾಲಿಟಿನ ಉಳಿಸ್ಬೇಕಿದ್ರೆ ನಾವೆಲ್ಲ ಗಿಡಗಳು ನೆಡಬೇಕು. ಅದಕ್ಕೆ ನಾವೇನಿದೆ ಪಂಚವಟಿ, ಈ ಐದು ಮರಗಳನ್ನ ನಾವು ನೆಡಬೇಕಾಗಿದೆ. ಇವು ದೊಡ್ಡ ದೊಡ್ಡ ರೋಡ್ಗಳೆಲ್ಲ ಎಷ್ಟೋ ಮರಗಳನ್ನೆಲ್ಲ ಕತ್ತರಿಸಿದ್ದಾರೆ. ಅದಕ್ಕೆ ಕಾಂಪನ್ಸೇಟ್ ಮಾಡ್ಬೇಕಾದ್ರೆ ನಾವೆಲ್ಲ ಪಂಚವಟಿನ ನೆಡಬೇಕು. ಹತ್ತಿ ಮರ, ಔದುಂಬರ ಅಂತೀವಲ್ಲ ಅದು, ಆಲದ ಮರ, ಅಶ್ವತ್ಥ ಮರ, ನೀವು ಮಾವು, ಈ ಮರಗಳನ್ನೆಲ್ಲ, ಈ ಐದು ಮರಗಳನ್ನ ನೆಡ್ತಾ ಬರಬೇಕು. ಎಲ್ಲ ಕಡೆನೂ ನಡಕ್ಕೆ ನಾವೆಲ್ಲ ಸಂಕಲ್ಪ ಮಾಡೋಣ. ಪ್ರತಿಯೊಬ್ಬರು ಅವ್ರವ್ರ ಜೀವನದಲ್ಲಿ ಪಂಚವಟಿ ನೆಟ್ಟರೆ ಅವ್ರಿಗೆ ನಿಮ್ಗೆ ತುಂಬ ಪುಣ್ಯ ಸಿಗತ್ತೆ ಅಂತಲೂ ಇದೆ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಪಂಚವಟಿ ನಡ್ಲಿಕ್ಕೆ ಎಲ್ಲರೂ ಶುರು ಮಾಡ್ತೀರಪ್ಪ? ಎಲ್ಲಾದರೂ ಹೋಗಿ ಮಾಡ್ರಿ, ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಹೋಗಿ ಮಾಡ್ರಿ. ಪಂಚವಟಿ ನಿಮ್ಮ ಹೆಸರಿನಲ್ಲಿ ಒಂದು ನಡಬೇಕು, ಐದು ಮರಗಳು ನಿಮ್ಮ ಹೆಸರಲ್ಲಿ ಆಗಬೇಕು, ಆಯಿತಾ?